ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H A flat. Friend, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಟುತ್ತಿರುವಂತಹ one B H A flat ಆಗಿರುತ್ತೆ. ಫ್ರೆಂಡ್, ಒಂದು ಒಬ್ಬರು ಫಲಾನುಭವಿಗಳು ಕೇಳ್ತಾ ಇದ್ದಾರೆ, ಸರ್ ನಾವು ಫ್ಲ್ಯಾಟ್ ಬುಕ್ ಮಾಡಿದ್ವಿ, ಆದರೆ ನಮ್ಮ ಕಡೆ ಫ್ಲ್ಯಾಟ್ಗಳು ರೆಡಿ ಆಗ್ತಾ ಇಲ್ಲ, ಹಾಗಾಗಿ ನಾವು ಫ್ಲ್ಯಾಟ್ಗಳು ಕ್ಯಾನ್ಸಲ್ ಮಾಡಿದ್ರೆ ನಮಗೆ ಹಣ ಸಿಗುತ್ತಾ ಅಥವಾ ಚೇಂಜಸ್ ಏನಾರ ನಾವು ಮಾಡ್ಬೋದಾ ಅಥವಾ ಕ್ಯಾನ್ಸಲ್ ಮಾಡಿದ್ರೆ ನಮಗೆ ಹಣ ಸಿಗುತ್ತಾ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಫ್ರೆಂಡ್, ನಾನು ನಿಮ್ಗೆ ತಿಳಿಸೋದು ಇಷ್ಟೇ, ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ನೀವೇನು ಫ್ಲ್ಯಾಟ್ಗಳು ತಗೊಂಡಿದ್ದೀರೋ ನೀವು ಕ್ಯಾನ್ಸಲ್ ಮಾಡೋಕ್ಕೆ ಅವಕಾಶ ಇರುತ್ತೆ, ಏನು ತೊಂದರೆ ಇಲ್ಲ. ಫ್ರೆಂಡ್, ನಿಮಗೆ ಹಣ ಬರುತ್ತಾ ಅಂತ ನೀವು ಕೇಳ್ತಾ ಇದ್ದೀರಾ, ಖಂಡಿತವಾಗಿ ನಿಮಗೆ ಹಣ ಇದು ಬಂದೇ ಬರುತ್ತೆ. ನೋಡಿ, ನೀವು ಏನು ಮಾಡಬೇಕು ಅಂದರೆ, ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ ನೀವು ಅರ್ಜಿ ಸಲ್ಲಿಸಿರುವಂತಹ ನಿಮ್ಮ ಅರ್ಜಿ ಮತ್ತು ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಂಡಿರುವಂಥ ತಾತ್ಕಾಲಿಕ ಹಂಚಿಕೆ ಪತ್ರ, ನಿಮ್ಮ ಆಧಾರ್ ಕಾರ್ಡು ಮತ್ತು ನಿಮ್ಮ ಒಂದು ಪ್ಯಾನ್ ಕಾರ್ಡು ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕು, ಇಷ್ಟು ಜೆರಾಕ್ಸ್ಗಳು ತಗೊಂಡು ಸೆಟ್ ಮಾಡಿ ನೀವು ರಾಜೀವ್ ಗಾಂಧಿ ವಸತಿ ನಿಗಮ ಏನು ಬೆಂಗಳೂರಲ್ಲಿ ಮೆಜೆಸ್ಟಿಕ್ಕಲ್ಲಿದೆ, ನಿಮಗೆ ಅಡ್ರೆಸ್ ತೋರಿಸ್ತಿದ್ದ ಇದ್ದೀವಿ, ಅಲ್ಲಿ ಹೋಗಿ ನೀವು ಅಪ್ಲಿಕೇಶನ್ನು ಒಂದು ಅರ್ಜಿ ಬರ್ಕೊಡ್ಬೇಕಾಗುತ್ತೆ. ನಾವು ಈ ಥರ ಈ ಫ್ಲ್ಯಾಟ್ ಏರಿಯಾದಲ್ಲಿ ನಾವು ತಗೊಂಡಿದ್ವಿ, ನಮಗೆ ಫ್ಲ್ಯಾಟ್ಗಳು ಬೇಡ, ಹಾಗಾಗಿ ಕ್ಯಾನ್ಸಲ್ ಮಾಡ್ತಾಯಿದ್ವಿ ನಮ್ಮ ಫ್ಲ್ಯಾಟು ಅಂತ ಹೇಳಿ ಒಂದು ಅರ್ಜಿ ಕೊಟ್ಟು ನೀವು ಬರಬೇಕಾಗುತ್ತೆ. ಇಷ್ಟು ಡಾಕ್ಯುಮೆಂಟ್ಸ್ ನೀವು ತಗೊಬೇಕಾಗುತ್ತೆ. ಆಧಾರ್ ಕಾರ್ಡ್ ಆಗಿರ್ಬೋದು, ತಾತ್ಕಾಲಿಕ ಹಂಚಿಕೆ ಪತ್ರ ಆಗಿರಬೇಕು, ಮತ್ತು ನೀವು ಹಾಕಿರುವಂಥ ಅಪ್ಲಿಕೇಶನ್ನು ಅರ್ಜಿ ಮತ್ತು ನಿಮ್ಮ ಪ್ಯಾನ್ ಪಾಸ್ಬುಕ್ಕು, ಆಧಾರ್ ನಂಬರು ಇಷ್ಟೆಲ್ಲ ತಗೊಂಡೋಗಿ ನೀವು ಅಪ್ಲಿಕೇಶನ್ ಕೊಟ್ಟು ಬರಬೇಕಾಗುತ್ತೆ. ಅದಾದ ನಂತರ ನಿಮಗೆ ಆಲ್ಮೋಸ್ಟ್ ಅದು ವಿಧಾನಸೌಧ ಹತ್ರ ಹೋಗಿ ರಿಟರ್ನ್ ಬರೋಕ್ಕೆ ನಿಮಗೆ ಒಂದು ಎರಡರಿಂದ ಮೂರು ತಿಂಗಳ ಕಾಲಾವಕಾಶ ಇರುತ್ತೆ. ಅಷ್ಟರೊಳಗೆ ಕ್ಯಾನ್ಸಲ್ ಆಗಿ ನಿಮಗೆ ಹಣ ಮೂರು ತಿಂಗಳೊಳಗೆ ಅಂತ ಹೇಳ್ತಾರೆ. ಬಟ್ ಅಷ್ಟರೊಳಗೆ ಬರ್ಬೋದು, ಇನ್ನೂ ಲೇಟ್ ಆಗ್ಬೋದು ಏನು. ಒಟ್ಟಿನಲ್ಲಿ ನಿಮಗೆ ಹಣ ಸಂದಾಯ ಆಗುತ್ತೆ ಅಂತ ನಾನು ತಿಳಿಸ್ತೀನಿ. ನೋಡಿ, ಇಷ್ಟು ನಿಮಗೆ ವಿಷಯ ತಿಳಿಸ್ತೀನಿ, ಕ್ಯಾನ್ಸಲ್ ಮಾಡೋದು ಈ ಥರ ಇರುತ್ತೆ ಅಂತ. ಇಲ್ಲಿ ಸುಮಾರು ಜನ ಅಷ್ಟು ಜನ ಕ್ಯಾನ್ಸಲ್ ಮಾಡಿರೋರು ಮತ್ತೆ ಕ್ಯಾನ್ಸಲ್ ಬೇಡ ಅಂತ ಕೊಟ್ಟು ಇದನ್ನು ಮಾಡಿದ್ದಾರೆ. ಅದು ನಿಮ್ಮ ಇಷ್ಟ. ಕ್ಯಾನ್ಸಲ್ ನೀವೇನಾರು ಮಾಡಬೇಕು ಅಂದಿರೋದಕ್ಕೆ ನಾನು ಈ ವಿಷಯ ತಿಳಿಸ್ತಾ ಇದ್ದೀನಿ ಅಷ್ಟೇ. ಅರ್ಜಿ ನೀವು ಬರ್ಕೊಟ್ಟ ನಂತರ ನಿಮಗೆ ಹಣ ಮೂರು ತಿಂಗಳ ನಂತರ ನಿಮಗೆ ಬರುತ್ತೆ ಅಂತ ನಾನು ತಿಳಿಸ್ತೀನಿ. ಇಷ್ಟು ಮಾತ್ರ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಈ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ ಬಿದರಳ್ಳಿ ವಿಡಿಯೋ ಮತ್ತು ಪಿಳ್ಳಳ್ಳಿ, ಅಗರಪಾಳ್ಯ, ಕ್ಯಾಸನಹಳ್ಳಿ, ಸಾಕ ದೊಡ್ಡನಾಗಮಂಗಲ ಇವೆಲ್ಲ ವೀಡಿಯೋಗಳು ಮಾಡಿ ಸರ್ ಅಂತ ಕೇಳ್ತಾ ಖಂಡಿತವಾಗಿ ಮುಂದೆ ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮಸ್ಕಾರ.